ಸರ್ಕಾರ ಬಂದ ಮೇಲೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹಳ್ಳ ಹಿಡಿದೋಗಿದೆ. ಹುಬ್ಳಿ ಘಟನೆ ಆದಾಗೆ ಹುಬ್ಳಿಯಲ್ಲಿ ಪೊಲೀಸ್ ಠಾಣೆ ಮೇಲೆ ನುಗ್ಗಿ, ಪೊಲೀಸ್ ಜೀಪ್ ಮೇಲೆ ಹತ್ತಿ, ಇಡೀ ಪೊಲೀಸ್ ಸ್ಟೇಷನ್ ಮೇಲೆ ಕಲ್ಲುಗಳ ತೂರಾಟ ಮಾಡಿ ಹಲವಾರು ಜನ ಪೊಲೀಸರಿಗೆ ಗಾಯ ಆಗಿರುವಂಥದ್ದು. ಸುತ್ತಮುತ್ತ ಇದ್ದಂಥ ಅಂಗಡಿಗಳು, ಯಾರು ಹಿಂದೂ ಅಂಗಡಿಗಳಿತ್ತು, ಆ ಹಿಂದೂ ಅಂಗಡಿಗಳನ್ನು ಧ್ವಂಸ ಮಾಡಿರುವಂಥ ಘಟನೆ ನಮ್ಮ ಕಣ್ಮುಂದೆ ಇರೋವಂಥದ್ದು. ಅದಾದಮೇಲೆ ಈಗ ನಿನ್ನೆ ಮೈಸೂರಲ್ಲಿ ಮತಾಂಧ ಮುಸ್ಲಿಮರು ಯಾರೋ ಪೋಸ್ಟನ್ನು ಹಾಕಿದ್ದಾನೆ ಅಂತೇಳಿ ರಾಹುಲ್ ಗಾಂಧಿ ಬಗ್ಗೆ, ಕೇಜ್ರಿವಾಲ್ ಬಗ್ಗೆ ಪೋಸ್ಟ್ ಹಾಕಿದ್ದಾರೆ ಅಂತೇಳಿ ಅಶ್ಲೀಲ ಪೋಸ್ಟ್, ಅದನ್ನು ಈಗಾಗಲೇ ಪೊಲೀಸರು ಅವ್ರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದ್ದಾರೆ. ಆದರೆ ಅಲ್ಲಿರುವಂಥ ಮತಾಂಧ ಮುಸ್ಲಿಮರು ನಿನ್ನೆ ಸಂಜೆ 6 ಗಂಟೆಯಿಂದ 7 ಗಂಟೆಯಲ್ಲಿ ಸುಮಾರು 5-6 ಚೀಲ ಕಲ್ಲುಗಳನ್ನು ತುಂಬಿಕೊಂಡು ಬಂದು ಇಡೀ ಪೊಲೀಸ್ ಸ್ಟೇಷನ್ ಮೇಲೆ ಹಲ್ಲೆ ಮಾಡಿದ್ದಾರೆ. ಪೊಲೀಸರು ಗಾಯ ಆಗಿದೆ. ಸುತ್ತಮುತ್ತ ಇರ್ತಕ್ಕಂಥ ಹಿಂದೂ ಸಮುದಾಯದವರೇನಿದ್ದಾರೆ ಅವರಿಗೆ ಬೆದರಿಕೆಯನ್ನು ಹಾಕಿದ್ದಾರೆ. ಇಡೀ ಮೈಸೂರು ಒಂದು ರೀತಿ ಪ್ರಕ್ಷುಬ್ಧ ವಾತಾವರಣ ಆಗಿದೆ. ಇವ್ರಿಗೆ ಅನ್ಸ್ಬಿಟ್ಟಿದೆ ಈ ಮುಸ್ಲಿಂ ಮೂಲಭೂತವಾದಿಗಳಿಗೆ, ಹುಬ್ಳಿಯಲ್ಲಾಯ್ತು, ಪೊಲೀಸ್ ಸ್ಟೇಷನ್ನೇ ಹೊಡೆದಾಕ, ಜೀಪ್ನೇ ಸುಟ್ಟಾಕಿದ್ರಿ, ಅಲ್ಲಿರೋ ಅಂಗಡಿಗಳನ್ನೆಲ್ಲ ಬೆಂಕಿ ಇಟ್ರಿ, ಆ ಕೇಸನ್ನು ಸಿದ್ದರಾಮಯ್ಯನವರು ಕ್ಯಾಬಿನೆಟ್ಗೆ ತಂದು ಆ ಕೇಸನ್ನೆಲ್ಲ ವಾಪಸ್ ತಗೊಳ್ಕೊಂಡ್ರು. ಅದರಿಂದ ಇಲ್ಲಿರುವಂಥದ್ದು ಹಲವಾರು DK ಶಿವಕುಮಾರಿಂದ ಬೇರೆ ಬೇರೆ ನಾಯಕರು ಹೇಳಿದಾರಲ್ಲ, ಬೀದರಲ್ಲೂ ಎಲ್ಲ ಇದು ಮುಸ್ಲಿಮರ ಇಂದ ಗೆದ್ದಂಥ ಸರ್ಕಾರ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈಗ ಅವ್ರಿಗೆ ಅದೇ ಅನ್ಸ್ಬಿಟ್ಟಿದೆ, ನಮ್ಮ ಕೇಸು ವಾಪಸ್ ತೆಗಿತಾರೆ, ಅದಕ್ಕೆ ಪೊಲೀಸ್ ಸ್ಟೇಷನನ್ನು ಧ್ವಂಸ ಮಾಡ್ಬಿಡೋಣ, ಪೊಲೀಸವ್ರು ನೋಡಿಯೋಣ ಅನ್ನೋ ಒಂದು ಮನೋಭಾವದಿಂದ ಇವತ್ತು ಪೊಲೀಸ್ ಸ್ಟೇಷನನ್ನು ಧ್ವಂಸ ಮಾಡಿ ಹೋಗಿ ಪ್ರಯತ್ನ ಮಾಡಿದ್ದಾರೆ. ಇದೆಲ್ಲ ನೋಡ್ತಾ ಇದ್ರೆ ಕರ್ನಾಟಕದಲ್ಲಿರುವಂಥ ಸರ್ಕಾರ ಆಡಳಿತದ ಬಿಗಿನೂ ಇಲ್ಲ. ಈ ಎಲ್ಲ ಘಟನೆಗಳಿಂದ ಹುಬ್ಬಳ್ಳಿಯಲ್ಲಿ ಕೇಸ್ ವಾಪಸ್ ತಗೊಂಡಿರೋದ್ರಿಂದನೇ ಇವತ್ತು ಇಡೀ ಕರ್ನಾಟಕದಲ್ಲಿ ಈ ಥರ ದೊಂಬಿ ಗಲಭೆ, ಪೊಲೀಸ್ ಸ್ಟೇಷನ್ ಬಗ್ಗೆ ಭಯನೇ ಇಲ್ಲ, ಪೊಲೀಸರ ಬಗ್ಗೆ ಭಯನೇ ಇಲ್ಲ ಅಂತ ಹೇಳಿದ್ರೆ, ಸರ್ಕಾರ ಬಂದಮೇಲೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹಳ್ಳ ಹಿಡಿದೋಗಿದೆ. ಹುಬ್ಳಿ ಘಟನೆ ಆದಾಗೆ ಹುಬ್ಳಿಯಲ್ಲಿ ಪೊಲೀಸ್ ಠಾಣೆ ಮೇಲೆ ನುಗ್ಗಿ, ಪೊಲೀಸ್ ಜೀಪ್ ಮೇಲೆ ಹತ್ತಿ, ಇಡೀ ಪೊಲೀಸ್ ಸ್ಟೇಷನ್ ಮೇಲೆ ಕಲ್ಲುಗಳ ತೂರಾಟ ಮಾಡಿ ಹಲವಾರು ಜನ ಪೊಲೀಸರಿಗೆ ಗಾಯ ಆಗಿರುವಂಥದ್ದು. ಸುತ್ತಮುತ್ತ ಇದ್ದಂಥ ಅಂಗಡಿಗಳು, ಯಾರು ಹಿಂದೂ ಅಂಗಡಿಗಳಿತ್ತು, ಆ ಹಿಂದೂ ಅಂಗಡಿಗಳನ್ನು ಧ್ವಂಸ ಮಾಡಿರುವಂಥ ಘಟನೆ ನಮ್ಮ ಕಣ್ಮುಂದೆ ಇರೋವಂಥದ್ದು.
ಅದಾದ್ಮೇಲೆ ಈಗ ನಿನ್ನೆ ಮೈಸೂರಲ್ಲಿ ಮತಾಂಧ ಮುಸ್ಲಿಮರು ಯಾರೋ ಪೋಸ್ಟನ್ನು ಹಾಕಿದ್ದಾನೆ ಅಂತೇಳಿ ರಾಹುಲ್ ಗಾಂಧಿ ಬಗ್ಗೆ, ಕೇಜ್ರಿವಾಲ್ ಬಗ್ಗೆ ಪೋಸ್ಟ್ ಹಾಕಿದ್ದಾರೆ ಅಂತೇಳಿ ಅಶ್ಲೀಲ ಪೋಸ್ಟ್, ಅದನ್ನು ಈಗಾಗಲೇ ಪೊಲೀಸರು ಅವ್ರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದ್ದಾರೆ. ಆದರೆ ಅಲ್ಲಿರುವಂಥ ಮತಾಂಧ ಮುಸ್ಲಿಮರು ನಿನ್ನೆ ಸಂಜೆ 6 ಗಂಟೆಯಿಂದ 7 ಗಂಟೆಯಲ್ಲಿ ಸುಮಾರು 5-6 ಚೀಲ ಕಲ್ಲುಗಳನ್ನು ತುಂಬಿಕೊಂಡು ಬಂದು ಇಡೀ ಪೊಲೀಸ್ ಸ್ಟೇಷನ್ ಮೇಲೆ ಹಲ್ಲೆ ಮಾಡಿದ್ದಾರೆ. ಪೊಲೀಸರು ಗಾಯ ಆಗಿದೆ. ಸುತ್ತಮುತ್ತ ಇರ್ತಕ್ಕಂಥ ಹಿಂದೂ ಸಮುದಾಯದವರೇನಿದ್ದಾರೆ ಅವ್ರಿಗೆ ಬೆದರಿಕೆಯನ್ನು ಹಾಕಿದ್ದಾರೆ. ಇಡೀ ಮೈಸೂರು ಒಂದು ರೀತಿ ಪ್ರಕ್ಷುಬ್ಧ ವಾತಾವರಣ ಆಗಿದೆ. ಇವ್ರಿಗೆ ಅನ್ಸ್ಬಿಟ್ಟಿದೆ ಈ ಮುಸ್ಲಿಂ ಮೂಲಭೂತವಾದಿಗಳಿಗೆ, ಹುಬ್ಳಿಯಲ್ಲಾಯ್ತು, ಪೊಲೀಸ್ ಸ್ಟೇಷನ್ನೇ ಹೊಡೆದಾಕ, ಜೀಪ್ನೇ ಸುಟ್ಟಾಕಿದ್ರಿ, ಅಲ್ಲಿರೋ ಅಂಗಡಿಗಳನ್ನೆಲ್ಲ ಬೆಂಕಿ ಇಟ್ರಿ, ಆ ಕೇಸನ್ನು ಸಿದ್ದರಾಮಯ್ಯನವರು ಕ್ಯಾಬಿನೆಟ್ಟಿಗೆ ತಂದು ಆ ಕೇಸನ್ನೆಲ್ಲ ವಾಪಸ್ ತಗೊಳ್ಕೊಂಡ್ರು. ಅದರಿಂದ ಇಲ್ಲಿರುವಂಥದ್ದು ಹಲವಾರು DK ಶಿವಕುಮಾರಿಂದ ಬೇರೆ ಬೇರೆ ನಾಯಕರು ಹೇಳಿದಾರಲ್ಲ, ಬೀದರಲ್ಲೂ ಎಲ್ಲ ಇದು ಮುಸ್ಲಿಮರ ಇಂದ ಗೆದ್ದಂಥ ಸರ್ಕಾರ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈಗ ಅವ್ರಿಗೆ ಅದೇ ಅನ್ಸ್ಬಿಟ್ಟಿದೆ, ನಮ್ಮ ಕೇಸು ವಾಪಸ್ ತೆಗಿತಾರೆ, ಅದಕ್ಕೆ ಪೊಲೀಸ್ ಸ್ಟೇಷನನ್ನು ಧ್ವಂಸ ಮಾಡಿಬಿಡೋಣ, ಪೊಲೀಸವ್ರು ನೋಡಿಯೋಣ ಅನ್ನೋ ಒಂದು ಮನೋಭಾವದಿಂದ ಇವತ್ತು ಪೊಲೀಸ್ ಸ್ಟೇಷನನ್ನು ಧ್ವಂಸ ಮಾಡಿ ಹೋಗಿ ಪ್ರಯತ್ನ ಮಾಡಿದ್ದಾರೆ. ಇದೆಲ್ಲ ನೋಡ್ತಾ ಇದ್ರೆ ಕರ್ನಾಟಕದಲ್ಲಿರುವಂಥ ಸರ್ಕಾರ ಆಡಳಿತದ ಬಿಗಿನೂ ಇಲ್ಲ. ಈ ಎಲ್ಲ ಘಟನೆಗಳಿಂದ ಹುಬ್ಬಳ್ಳಿಯಲ್ಲಿ ಕೇಸ್ ವಾಪಸ್ ತಗೊಂಡಿರೋದ್ರಿಂದನೇ ಇವತ್ತು ಇಡೀ ಕರ್ನಾಟಕದಲ್ಲಿ ಈ ಥರ ದೊಂಬಿ ಗಲಭೆ, ಪೊಲೀಸ್ ಸ್ಟೇಷನ್ ಬಗ್ಗೆ ಭಯನೇ ಇಲ್ಲ, ಪೊಲೀಸರ ಬಗ್ಗೆ ಭಯನೇ ಇಲ್ಲ ಅಂತ ಹೇಳಿದ್ರೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.